ಮೂರನೇ ಪ್ರಶ್ನೆ, ಶುದ್ಧಿ ಚಳುವಳಿ ಈ ಸಂಸ್ಥೆಯ ಪ್ರಮುಖ ಚಟುವಟಿಕೆ ಆಗಿತ್ತು. ಯಾವ ಸಂಸ್ಥೆಯ ಪ್ರಮುಖ ಚಟುವಟಿಕೆ ಆಗಿತ್ತು? ಶುದ್ಧಿ ಚಳುವಳಿ ಅಂತ ಅನ್ನೋದು ಒಂದು ಚಳುವಳಿ, ಹಿಂದೂ ಧರ್ಮಕ್ಕೆ ವಾಪಸ್ ಕರೆತರುವಂತಹ ಚಳುವಳಿ. ಸೊ ಈ ಚಳುವಳಿ ಯಾವ ಸಂಸ್ಥೆಯ ಪ್ರಮುಖ ಚಟುವಟಿಕೆ ಆಗಿತ್ತು? ಆಪ್ಷನ್ಸ್ ನೋಡೋಣ. ಎ ಪ್ರಾರ್ಥನಾ ಸಮಾಜ, ಬಿ ಬ್ರಹ್ಮ ಸಮಾಜ, ಸಿ ಸತ್ಯಶೋಧಕ ಸಮಾಜ ಮತ್ತು ಡಿ ಆರ್ಯ ಸಮಾಜ. ಸೊ ಶುದ್ಧಿ ಚಳುವಳಿಯನ್ನ ಪ್ರಾರಂಭಿಸಿದವರು ಯಾರು ಮಕ್ಕಳೇ? ದಯಾನಂದ ಸರಸ್ವತಿಯವರು ಅಲ್ವಾ? ಸ್ವಾಮಿ ದಯಾನಂದ ಸರಸ್ವತಿಯವರು. ಸೊ ಯಾವ ಸಮಾಜವನ್ನ ಸ್ಥಾಪನೆ ಮಾಡಿದ್ರು ಅವರು? ಡಿ ಆರ್ಯ ಸಮಾಜ. ಸೊ ಸ್ವಾಮಿ ದಯಾನಂದ ಸರಸ್ವತಿಯವರು ಪ್ರಾರಂಭಿಸಿದಂತಹ ಆರ್ಯ ಸಮಾಜದ ಮುಖ್ಯ ಚಟುವಟಿಕೆ ಏನಾಗಿತ್ತು? ಶುದ್ಧಿ ಚಳುವಳಿ.